ಶುಭ ದಿನ ಸ್ನೇಹಿತರೆ, ಇಂದು ನಾವು ಮಾತನಾಡಲಿರುವುದು ಕಡಿಮೆ ವೆಚ್ಚದ ಸೂಪರ್ ಫುಡ್ ಆಗಿರುವ ಕುಲಿತಿಕಾಳು ಹಾರ್ಸ್ ಗ್ರಾಮ್ ಬಗ್ಗೆ, ವಿಶೇಷವಾಗಿ ವಯಸ್ಸಾದವರಿಗೆ ಇದರ ಪ್ರಯೋಜನಗಳು ಹೇಗೆ ಸಹಾಯಕವಾಗುತ್ತವೆ ಎಂಬುದರ ಕುರಿತು. ಕುಲಿತಿಕಾಳು ಒಂದು ಲೆಗ್ಯೂಮ್ ಆಗಿದೆ. ಹಲವರು ಇದನ್ನು ಕುದುರೆಗಳಿಗೆ ಆಹಾರ ಎಂದು ಭಾವಿಸಿದರೂ ಇದು ಆರೋಗ್ಯಕ್ಕೆ ಅತ್ಯುತ್ತಮವಾಗಿದೆ. ಕುಲಿತಿಕಾಳಿನಲ್ಲಿ ಹೆಚ್ಚಿನ ಪ್ರಮಾಣದ ಪ್ರೋಟೀನ್, ಕಬ್ಬಿಣ, ಕ್ಯಾಲ್ಸಿಯಂ ಇದೆ. 100 ಗ್ರಾಂ ಕುಲಿತಿಕಾಳಿನಲ್ಲಿ 22 ಗ್ರಾಂ ಪ್ರೋಟೀನ್, ದೇಹಕ್ಕೆ ಸುಲಭವಾಗಿ ಹೀರಿಕೊಳ್ಳಬಹುದಾದ ಕಬ್ಬಿಣ ಮತ್ತು ಕ್ಯಾಲ್ಸಿಯಂ ಇದೆ. ವಯಸ್ಸಾದವರಿಗೆ ಇದು ರಕ್ತಹೀನತೆ, ರಕ್ತಕೊರತೆ, ಮೂಳೆಗಳ ದೌರ್ಬಲ್ಯವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. 55 ಗ್ರಾಂವರೆಗೆ ಫೈಬರ್ ಒಳಗೊಂಡಿರುವ ಇದು ನಿಧಾನವಾಗಿ ಜೀರ್ಣವಾಗುವುದರಿಂದ ಸಕ್ಕರೆ, ಕೊಲೆಸ್ಟ್ರಾಲ್, ತೂಕವನ್ನು ನಿಯಂತ್ರಿಸುತ್ತದೆ. ಇದು ವಯಸ್ಸಾದವರಿಗೆ ಹೃದಯ ಆರೋಗ್ಯ ಮತ್ತು ಸ್ಥಿರವಾದ ಶಕ್ತಿಯನ್ನು ನೀಡುತ್ತದೆ. ಕುಲಿತಿಕಾಳಿನಲ್ಲಿ ಉರಿಯೂತ ನಿವಾರಕ ಗುಣಗಳಿವೆ. ಇದು ಕೀಲು ನೋವು, ದೇಹದಲ್ಲಿ ನೀರು ಸಂಗ್ರಹ, ನೋವನ್ನು ಕಡಿಮೆ ಮಾಡುತ್ತದೆ. ಆಯುರ್ವೇದದಲ್ಲಿ ಕುಲಿತಿಕಾಳನ್ನು ಬಿಸಿ ಮಾಡಿ ಕೀಲು ನೋವಿಗೆ ಬಳಸುತ್ತಾರೆ. ಇದು ವಯಸ್ಸಾದವರಿಗೆ ಬಹಳ ಪರಿಣಾಮಕಾರಿಯಾಗಿದೆ. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ಮತ್ತು ಫ್ಲೇವನಾಯ್ಡ್ಗಳು ಇದಕ್ಕೆ ಕಾರಣ. ಇನ್ಸುಲಿನ್ ಪ್ರತಿರೋಧವನ್ನು ಕಡಿಮೆ ಮಾಡಲು ಮತ್ತು ಮಧುಮೇಹವನ್ನು ನಿಯಂತ್ರಿಸಲು ಕುಲಿತಿಕಾಳು ಸಹಾಯ ಮಾಡುತ್ತದೆ. ಇದು ವಯಸ್ಸಾದವರಲ್ಲಿ ಸಾಮಾನ್ಯವಾದ ಸಮಸ್ಯೆಗಳಿಗೆ ಪರಿಹಾರವಾಗುತ್ತದೆ. ಕುಲಿತಿಕಾಳನ್ನು ತಿನ್ನುವುದು ಸುಲಭ. ಇದನ್ನು ಕರಿಯಾಗಿಯೋ, ರೊಟ್ಟಿ ಹಿಟ್ಟಿನಲ್ಲಿ ಪುಡಿಮಾಡಿ ಸೇರಿಸಿಯೋ, ರಾಗಿ ಕೂರಿನೊಂದಿಗೆ ದೋಸೆಗೆ ಸೇರಿಸಿಯೋ ಬಳಸಬಹುದು. ಬೇಯಲು ಹೆಚ್ಚು ಸಮಯ ತೆಗೆದುಕೊಂಡರೂ ಇದರ ಪ್ರಯೋಜನಗಳು ಇದನ್ನು ಸಮರ್ಥನೀಯವಾಗಿಸುತ್ತವೆ. ವಯಸ್ಸಾದವರಿಗೆ ಜೀರ್ಣಕ್ರಿಯೆಯನ್ನು ನಿಧಾನಗೊಳಿಸಿ, ಹಸಿವನ್ನು ನಿಯಂತ್ರಿಸಿ, ದೇಹಕ್ಕೆ ಸ್ಥಿರವಾದ ಶಕ್ತಿಯನ್ನು ನೀಡಲು ಕುಲಿತಿಕಾಳು ಉತ್ತಮವಾಗಿದೆ. ಈ ಮಾಹಿತಿಯನ್ನು ವಯಸ್ಸಾದವರಿಗೆ ಉಪಯುಕ್ತವಾಗುವಂತೆ ಹಂಚಿಕೊಳ್ಳಿ. ಕುಲಿತಿಕಾಳು ತಿಂದರೆ ವಯಸ್ಸಾದವರಿಗೆ ಕುದುರೆಯಂತೆ ಶಕ್ತಿ ಸಿಗುತ್ತದೆ. ಮತ್ತೆ ಭೇಟಿಯಾಗೋಣ. ಬೈ.